ಎರಡು ಸಾವಿರದ ಇಪ್ಪತ್ನಾಲ್ಕರ I P L ಟೂರ್ನಿಗೂ ಮುನ್ನವೇ ಒಂದು ದೊಡ್ಡ ಬಾಂಬ್ ಬಿದ್ದಿದೆ. ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ಸಿಯಿಂದ ರೋಹಿತ್ ಶರ್ಮಾರನ್ನ ಕೆಳಗೆ ಇಳಿಸಿ ಹಾರ್ದಿಕ್ ಪಾಂಡ್ಯಗೆ ಪಟ್ಟ ಕಟ್ಟಲಾಗಿದೆ. Pandya is the new captain of Mumbai Indians. ಕೇವಲ I P L ಮಾತ್ರವಲ್ಲ, ಇಂಡಿಯನ್ ಕ್ರಿಕೆಟ್ ವಿಚಾರದಲ್ಲೂ ಕೂಡ ಇದು ಅತ್ಯಂತ ಮೇಜರ್ ಡೆವಲಪ್ಮೆಂಟ್. ಅಷ್ಟಕ್ಕೂ ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ರಿಮೂವ್ ಮಾಡೋಕೆ ಮೇನ್ ರೀಸನ್ ಏನು? ಇದರಿಂದ ಮುಂಬೈ ಇಂಡಿಯನ್ಸ್ಗೆ ಯಾವೆಲ್ಲ ರೀತಿ ಎಫೆಕ್ಟ್ ಆಗ್ತಾ ಇದೆ, ಹಾರ್ದಿಕ್ ಪಾಂಡ್ಯ ಇಟ್ಟಿದ್ದಂತಹ ಡಿಮ್ಯಾಂಡ್ಗಳೇನು, ಹಾಗೆಯೇ ರೋಹಿತ್ ಶರ್ಮಾ ಕೆರಿಯರ್ಗೆ ಹೇಗೆಲ್ಲ ಇದು ಎಫೆಕ್ಟ್ ಆಗಬಹುದು, ಜೊತೆಗೆ ಎಂ ಐ ಮ್ಯಾನೇಜ್ಮೆಂಟ್ನ ಫ್ಯೂಚರ್ ಪ್ಲಾನ್ಗಳೇನು, ಇವೆಲ್ಲದರ ಬಗ್ಗೆಯೂ ಮಾಹಿತಿ ನೀಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆ ವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರ ಅಂತ್ಯದವರೆಗೆ ಭರ್ತಿ ಹತ್ತು ವರ್ಷಗಳ ಕಾಲ ರೋಹಿತ್ ಶರ್ಮಾ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಆಗಿದ್ರು. ಯಂಗ್ ರೋಹಿತ್ರನ್ನ ಕ್ಯಾಪ್ಟನ್ ಮಾಡಬೇಕು ಅಂತ ಅಂದು ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ಗೆ ಸಲಹೆ ನೀಡಿದ್ದೇ ರಿಕ್ಕಿ ಪಾಂಟಿಂಗ್. ತಮ್ಮ ಕೈಯಲ್ಲಿದ್ದ ಕ್ಯಾಪ್ಟನ್ಸಿ ಕೀಯನ್ನ ರಿಕ್ಕಿ ಪಾಂಟಿಂಗ್ ರೋಹಿತ್ ಶರ್ಮಾಗೆ ಹ್ಯಾಂಡ್ ಓವರ್ ಮಾಡಿದ್ರು. ಬಳಿಕ ನಡೆದಿದ್ದೆಲ್ಲ ಇತಿಹಾಸ. ಎರಡು ಸಾವಿರದ ಹದಿಮೂರರಲ್ಲಿ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಯಲ್ಲಿ ಫಸ್ಟ್ ಟೂರ್ನಿಯನ್ನೇ ಮುಂಬೈ ಇಂಡಿಯನ್ಸ್ ಗೆದ್ದಿತ್ತು. ನಂತರ ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲೂ back to back Mumbai Indians champion ಆಗಿತ್ತು. ರೋಹಿತ್ ಕ್ಯಾಪ್ಟನ್ ಆದ ಬಳಿಕ ಮುಂಬೈ ಇಂಡಿಯನ್ಸ್ ಒಟ್ಟು ಐದು ಬಾರಿ I P L trophy ಗೆದ್ದುಕೊಂಡಿತ್ತು. ಈ ಬಾರಿ ಕೂಡ ರೋಹಿತ್ ಶರ್ಮಾರೇ ಮುಂಬೈ ಇಂಡಿಯನ್ಸ್ ಅನ್ನ ಲೀಡ್ ಮಾಡಬಹುದು. ಕ್ಯಾಪ್ಟನ್ ಆಗಿ ರೋಹಿತ್ಗೆ ಇದು ಕೊನೆಯ I P L tourney ಆಗಬಹುದು. ಈವನ್ ಹಾರ್ದಿಕ್ ಪಾಂಡ್ಯ ಕೂಡ ರೋಹಿತ್ ಶರ್ಮಾಗೆ ಲೀಡ್ ಮಾಡೋಕೆ ಅವಕಾಶ ನೀಡಬಹುದು ಅಂತಾನೆ ಅಂದ್ಕೊಳ್ಳಲಾಗಿತ್ತು. ಆದ್ರೆ ರೋಹಿತ್ ಕ್ಯಾಪ್ಟನ್ಸಿ ಲೀಗಸಿಗೆ ಈಗ ಮುಂಬೈ ಇಂಡಿಯನ್ಸ್ ಗುಡ್ ಬೈ ಹೇಳಿದೆ. ಹಾರ್ದಿಕ್ ಪಾಂಡ್ಯ ಮತ್ತೆ ಮುಂಬೈಗೆ ಕಮ್ ಬ್ಯಾಕ್ ಮಾಡಿದಾಗ್ಲೇ ಎಲ್ರಿಗೂ ಹಿಂಟ್ ಸಿಕ್ಕಿತ್ತು. ಈ ಬಾರಿ ಮುಂಬೈ ಇಂಡಿಯನ್ಸ್ ನಲ್ಲಿ ಬಾಂಬ್ ಸಿಡಿಯೋದು ಗ್ಯಾರಂಟಿ ಅನ್ನೋದು ಫಿಕ್ಸ್ ಆಗಿತ್ತು. ಈಗ ಅದೇ ಆಗಿದೆ. ಮುಂಬೈ ಇಂಡಿಯನ್ಸ್ ನಲ್ಲಿ ಬಾಂಬ್ ಸಿಡಿಯೋಕೆ ಟೈಮ್ ಅನ್ನ ಕೂಡ ಫಿಕ್ಸ್ ಮಾಡಿ ಆಗಿತ್ತು. ಆದ್ರೆ ಆ ಟೈಮ್ ಬಾಂಬ್ ಈಗ ಬ್ಲಾಸ್ಟ್ ಆಗಿದೆ. ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ಕೆಳಕ್ಕಿಳಿಸಿ ಹಾರ್ದಿಕ್ ಪಾಂಡ್ಯಗೆ ಪಟ್ಟ ಕಟ್ಟಿದ್ದಾರೆ. As a Rohit Sharma fan ಆಗಿ ಎಲ್ರಿಗೂ ಕೂಡ ಇದು ಬೇಸರದ ಸಂಗತಿ. ಆದ್ರೆ ಇಲ್ಲಿ ಕೆಲ ಹಾರ್ಡ್ ಕೋರ್ ರಿಯಾಲಿಟಿ ಅಂಶಗಳನ್ನು ಕೂಡ ಹೇಳಲೇಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊನೆಯ ಬಾರಿಗೆ ಮುಂಬೈ ಇಂಡಿಯನ್ಸ್ I P L ಗೆದ್ದಿತ್ತು. ಬಳಿಕ ನಡೆದ ಮೂರು ಸೀಸನ್ಗಳಲ್ಲೂ ಕೂಡ ಮುಂಬೈ ಇಂಡಿಯನ್ಸ್ ಪರ್ಫಾರ್ಮೆನ್ಸ್ ಆ ಫ್ರಾಂಚೈಸಿಯ ಸ್ಟ್ಯಾಂಡರ್ಡ್ಗೆ ತಕ್ಕಂತೆ ಇರಲಿಲ್ಲ. ಅದರಲ್ಲೂ ಕಳೆದ ಮೂರು I P L ಸೀಸನ್ಗಳಲ್ಲೂ ರೋಹಿತ್ ಶರ್ಮಾರ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಕೂಡ ಕಂಪ್ಲೀಟ್ ಡಲ್ ಆಗಿತ್ತು. ನಿರೀಕ್ಷೆಗೆ ತಕ್ಕಂತೆ ರೋಹಿತ್ ಬ್ಯಾಟಿಂಗ್ ಮಾಡಿಲ್ಲ. ಇಲ್ಲಿ ಪ್ರಾಬ್ಲಮ್ ಆಗಿರೋದು ಇದೆ.
ಮೂರು ಸೀಸನ್ಗಳಲ್ಲಿ ರೋಹಿತ್ ಶರ್ಮಾ ಮತ್ತು team performance up to the mark ಇಲ್ಲದೇ ಇದ್ದ ಕಾರಣ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ಈಗ ಖಡಕ್ ನಿರ್ಧಾರ ತೆಗೆದುಕೊಂಡಿದೆ. ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸಿದೆ. ಈಗ I P L ನಲ್ಲಿರುವ ಫ್ರಾಂಚೈಸಿಗಳು ಕೂಡ ಒಂಥರ ಫುಟ್ಬಾಲ್ ಫ್ರಾಂಚೈಸಿಗಳ ರೀತಿಯೇ ಬದಲಾಗ್ತಾ ಇದೆ. ಫುಟ್ಬಾಲ್ ಫ್ರಾಂಚೈಸಿಗಳಲ್ಲೆಲ್ಲ ಆಗೋದು ಇದೆ. ಎಷ್ಟೇ ದೊಡ್ಡ ಪ್ಲೇಯರ್ ಆಗಿರ್ಲಿ, ಪರ್ಫಾರ್ಮೆನ್ಸ್ ನೀಡಿಲ್ಲ ಅಂದ್ರೆ, ರಿಸಲ್ಟ್ ಸಿಕ್ಕಿಲ್ಲ ಅಂದ್ರೆ ಗೇಟ್ ಪಾಸ್ ಕೊಡೋದು ಗ್ಯಾರಂಟಿ. ರೂತ್ಲೆಸ್ ಸಿಸ್ಟಮ್, ಏನಿದ್ರು ಬಿಸ್ನೆಸ್ ಫಸ್ಟ್. ಈಗ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ಕೂಡ ರೋಹಿತ್ ಶರ್ಮಾ ವಿಚಾರದಲ್ಲಿ ರೂತ್ಲೆಸ್ ಡಿಸಿಷನ್ ಅನ್ನೇ ತೆಗೆದುಕೊಂಡಿದೆ. ಇಲ್ಲಿ ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸೋಕೆ ಇನ್ನೊಂದು ಮೇನ್ ರೀಸನ್ ಕೂಡ ಇದೆ. ಅದು ಹಾರ್ದಿಕ್ ಪಾಂಡ್ಯ ಜೊತೆಗೆ ನಡೆದಂತಹ ಡೀಲ್. ನಿಮಗೆ ಗೊತ್ತಿದೆ, ಪಾಂಡ್ಯ ಕ್ಯಾಪ್ಟನ್ಸಿಯಲ್ಲಿ ಫಸ್ಟ್ ಸೀಸನ್ ನಲ್ಲೇ ಗುಜರಾತ್ ಟೈಟಾನ್ಸ್ ಟ್ರೋಫಿ ಗೆದ್ದಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಂಡ್ಯ ಪಡೆ ಫೈನಲ್ಗೆ ಕೂಡ ತಲುಪಿತ್ತು. ಸೊ ಹಾರ್ದಿಕ್ ಪಾಂಡ್ಯರಲ್ಲಿ ಕ್ಯಾಪ್ಟನ್ಸಿ ಕೆಪಾಸಿಟಿ ಇದೆ ಅನ್ನೋದು ಮಾತ್ರ ಗ್ಯಾರಂಟಿ. ಹೇಳಿ ಕೇಳಿ ಪಾಂಡ್ಯ I P L career ಆರಂಭಿಸಿದ್ದೇ ಮುಂಬೈ ಇಂಡಿಯನ್ಸ್ನಿಂದ. ಐದು ಬಾರಿ ಮುಂಬೈ ಇಂಡಿಯನ್ಸ್ ಟೂರ್ನಿ ಗೆದ್ದಾಗ ನಾಲ್ಕು ಬಾರಿ ಪಾಂಡ್ಯ ಕೂಡ ಟೀಮ್ನಲ್ಲಿದ್ರು. ಇಂಥ ಟ್ಯಾಲೆಂಟ್ ಅನ್ನ ಬಿಟ್ಕೊಟ್ವಲ್ಲ ಅನ್ನೋ ಫೀಲಿಂಗ್ ಅಂಬಾನಿಗಳಿಗೆ ಕೂಡ ಇತ್ತು. ಹಾಗೆಯೇ ರೋಹಿತ್ ಶರ್ಮಾ ಬಳಿಕ who is next ಅನ್ನೋ ಪ್ರಶ್ನೆ ಬಂದಾಗ ಅಂಬಾನಿಗಳಿಗೆ ಬೆಸ್ಟ್ ಆಪ್ಷನ್ ಆಗಿ ಕಂಡಿದ್ದು ಹಾರ್ದಿಕ್ ಪಾಂಡ್ಯ. ಐದಾರು ಸೀಸನ್ ಮುಂಬೈನಲ್ಲೇ ಆಡಿದ್ದ ಪಾಂಡ್ಯಗೆ ಫ್ರಾಂಚೈಸಿ ಬಗ್ಗೆ, ಪ್ಲೇಯರ್ಸ್ಗಳ ಬಗ್ಗೆ ಚೆನ್ನಾಗಿಯೇ ಗೊತ್ತಿದೆ. ಹೀಗಾಗಿ ಮ್ಯಾನೇಜ್ಮೆಂಟ್ ಮತ್ತೆ ಪಾಂಡ್ಯರನ್ನೇ ಕಾಂಟ್ಯಾಕ್ಟ್ ಮಾಡಿದೆ. ಗುಜರಾತ್ ಟೈಟಾನ್ಸ್ ನಲ್ಲಿ ಕ್ಯಾಪ್ಟನ್ ಆಗಿದ್ದ ಪಾಂಡ್ಯ ಮತ್ತೆ ಮುಂಬೈಗೆ ಕಮ್ ಬ್ಯಾಕ್ ಮಾಡೋಕೆ ಹಾಗೆ ಸುಮ್ಮನೆ ಅಂತೂ ಒಪ್ಕೊಂಡಿಲ್ಲ. ಯಾಕಂದ್ರೆ ಗುಜರಾತ್ ಕ್ಯಾಪ್ಟನ್ ಆಗಿದ್ದ ವ್ಯಕ್ತಿ ಮುಂಬೈಗೆ ಜಸ್ಟ್ ಪ್ಲೇಯರ್ ಆಗಿ ಬರಬಹುದಾ? No chance. Of course Pandya captaincy demand ಅನ್ನ ಇಟ್ಟಿದ್ದಾರೆ, ನಿಮ್ಮನ್ನ ಕ್ಯಾಪ್ಟನ್ ಮಾಡ್ತೀವಿ ಅಂತ ಇತ್ತ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ಕೂಡ ಪಾಂಡ್ಯಗೆ ಪ್ರಾಮಿಸ್ ಮಾಡಿ ಕರ್ಸ್ಕೊಂಡಿದೆ. ಈ ಡೀಲ್ ಮೊದಲೇ ಆಗಿತ್ತು. ಕ್ಯಾಪ್ಟನ್ಸಿ ಬದಲಾವಣೆ ಅನೌನ್ಸ್ಮೆಂಟ್ ಮಾತ್ರ ಆಗಿರೋದು ಈಗ ಅಷ್ಟೇ. ಇನ್ನು ಕ್ಯಾಪ್ಟನ್ಸಿ ಬದಲಾವಣೆ ಮಾಡೋದು ಅದೊಂದು ಸಹಜ ಪ್ರಕ್ರಿಯೆ. ಯಾಕಂದ್ರೆ ಈಗ ಚೆನ್ನೈ ಸೂಪರ್ ಕಿಂಗ್ಸ್ನಲ್ಲೂ ಕೂಡ ಈ ಹಿಂದೆ ಕ್ಯಾಪ್ಟನ್ಸಿ ಬದಲಾವಣೆಗೆ ಒಂದಷ್ಟು ಪ್ಲಾನ್ಗಳನ್ನು ಕೂಡ ಮಾಡಿದ್ರು. ಅದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೆರಡರ ಸೀಸನ್ನಲ್ಲಿ ರವೀಂದ್ರ ಜಡೇಜಾಗೆ ಕೂಡ ಕ್ಯಾಪ್ಟನ್ಸಿ ಪಟ್ಟ ಕಟ್ಟಲಾಗಿತ್ತು. ಆದ್ರೆ ರವೀಂದ್ರ ಜಡೇಜಾ ಅವರ ಕ್ಯಾಪ್ಟನ್ಸಿಯಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿತ್ತು. ಹೀಗಾಗಿ ಮತ್ತೆ ಧೋನಿಗೆ ಕ್ಯಾಪ್ಟನ್ಸಿ ಪಟ್ಟ ನೀಡಲಾಗಿತ್ತು. ಆದ್ರೆ ಈಗ ಮತ್ತೆ ಸಿ ಎಸ್ ಕೆ ಹೊಸ ಕ್ಯಾಪ್ಟನ್ನ ಹುಡುಕಾಟದಲ್ಲಿದೆ. ಅದು ಇನ್ನೇನು ಮುಂದಿನ ದಿನಗಳಲ್ಲಿ ಅನೌನ್ಸ್ ಆದ್ರೂ ಆಶ್ಚರ್ಯ ಇಲ್ಲ. ಇನ್ನು ಮುಂಬೈ ಇಂಡಿಯನ್ಸ್ ವಿಚಾರಕ್ಕೆ ಮತ್ತೊಮ್ಮೆ ಬರೋದಾದ್ರೆ, ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ಸಿ ಚೇಂಜ್ ಆಗಿರೋದು ಫ್ರಾಂಚೈಸಿ ಮೇಲೆ ಒಂದಷ್ಟು ನೆಗೆಟಿವ್ ಆಗಿಯೂ ಎಫೆಕ್ಟ್ ಆಗಿರೋದಂತೂ ಸುಳ್ಳಲ್ಲ. ಯಾಕಂದ್ರೆ ರೋಹಿತ್ ಶರ್ಮಾ ಇನ್ಮುಂದೆ ಕ್ಯಾಪ್ಟನ್ ಆಗಿರೋದಿಲ್ಲ ಅಂತ ಅನೌನ್ಸ್ ಆದ ಕೆಲ ಗಂಟೆಗಳಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ನಾಲ್ಕು ಲಕ್ಷಕ್ಕೂ ಹೆಚ್ಚು ಮಂದಿ ಮುಂಬೈ ಇಂಡಿಯನ್ಸ್ ಪೇಜ್ ಅನ್ನ ಅನ್ಫಾಲೋ ಮಾಡಿದ್ದಾರೆ.
ರೋಹಿತ್ ಫ್ಯಾನ್ಸ್ ಅಂತೂ ಮುಂಬೈ ಇಂಡಿಯನ್ಸ್ ಜೆರ್ಸಿಗೆ ಕೂಡ ಬೆಂಕಿ ಇಟ್ಟಿದ್ದಾರೆ. ಮುಂಬೈ ಇಂಡಿಯನ್ಸ್ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ಮುಂಬೈ ಇಂಡಿಯನ್ಸ್ ತಂಡದ ಸೂರ್ಯಕುಮಾರ್ ಯಾದವ್ ಅಂತೂ "What's happening in Mumbai Indians" ಅನ್ನೋ ರೀತಿಯಲ್ಲಿ ಒಂದು ಬ್ರೋಕನ್ ಹಾರ್ಟ್ ಫೋಟೋವನ್ನೇ ಶೇರ್ ಮಾಡಿದ್ದಾರೆ. ಈ ಹಿಂದೆ ಬುಮ್ರಾ ಕೂಡ ಪಾಂಡ್ಯ ಕಂಬ್ಯಾಕ್ ಆದಾಗ "Silence is the best answer" ಅಂತ ಪೋಸ್ಟ್ ಹಾಕೊಂಡಿದ್ರು. ಅಂತೂ ಮುಂಬೈ ಕ್ಯಾಂಪ್ನಲ್ಲಿ ಈಗ all is not well. Pandya ಅಂಡರ್ನಲ್ಲಿ ಆಡ್ತಾರ ರೋಹಿತ್? ಇನ್ನು ರೋಹಿತ್ ಶರ್ಮಾ ಫ್ಯೂಚರ್ ಬಗ್ಗೆ ಒಂದಷ್ಟು ಪಾಯಿಂಟ್ಸ್ ಇಲ್ಲಿ ಹೇಳಲೇಬೇಕು. ಈಗ ರೋಹಿತ್ ಶರ್ಮಾ ಕ್ಯಾಪ್ಟನ್ ಪಾಂಡ್ಯ ಅಂಡರ್ನಲ್ಲಿ ಆಡ್ತಾರ ಅನ್ನೋ ಬಗ್ಗೆ ಭಾರಿ ಚರ್ಚೆ ಆಗ್ತಾ ಇದೆ. ಆಕ್ಚುಲಿ ರೋಹಿತ್ಗೆ ಈ ವಿಚಾರದಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ರೋಹಿತ್ ಶರ್ಮಾಗೆ ಈಗೋ ಇಶ್ಯೂ ಅಂತೂ ಇಲ್ವೇ ಇಲ್ಲ. ಅಹಂಕಾರ ಅನ್ನೋದು ರೋಹಿತ್ಗೆ ಸ್ವಲ್ಪವೂ ಇಲ್ಲ. ಹೀಗಾಗಿ ಪಾಂಡ್ಯ ಅಂಡರ್ನಲ್ಲಿ ಆಡಬಹುದು. ಆದ್ರೆ ಎಷ್ಟು ಸಮಯ ಅನ್ನೋದು ಇಲ್ಲಿರುವ ಪ್ರಶ್ನೆ. I P L ವಿಚಾರಕ್ಕೆ ಬರೋದಾದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಮುಂದಿನ ಸೀಸನ್ ಅಥವಾ ಎರಡು ಸಾವಿರದ ಇಪ್ಪತ್ತೈದರ ಸೀಸನ್ ರೋಹಿತ್ ಶರ್ಮಾಗೆ ಕೊನೆಯ I P L tourney ಆಗಬಹುದು. ಮ್ಯಾಕ್ಸಿಮಮ್ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದು. ಲಾಸ್ಟ್ ಮೂರು ಸೀಸನ್ಗಳಿಗಿಂತ ಬೆಟರ್ ಪರ್ಫಾರ್ಮೆನ್ಸ್ ಕೊಟ್ರೆ ಮ್ಯಾಕ್ಸಿಮಮ್ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ಟೂರ್ನಿಯಲ್ಲಿ ಆಡುವ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯೇ ರೋಹಿತ್ ಶರ್ಮಾಗೆ ಅಂತ್ಯವಾಗಬಹುದು. ಬಳಿಕ ರೋಹಿತ್ ಶರ್ಮಾ I P ಎಲ್ಗೆ ಗುಡ್ ಬೈ ಹೇಳುವ ಚಾನ್ಸ್ ಹೆಚ್ಚಿದೆ. ಯಾಕಂದ್ರೆ ಫ್ರಾಂಚೈಸಿ ಈಗ ಹೊಸ ಪ್ಲೇಯರ್ಸ್ಗಳ ಮೇಲೆ ಕಣ್ಣಿಟ್ಟಿರೋದು ಕ್ಲಿಯರ್ ಆಗಿದೆ. ಹೀಗಾಗಿ ರೋಹಿತ್ ಶರ್ಮಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೀಸನ್ ತುಂಬಾನೇ ಕ್ರೂಷಿಯಲ್ ಆಗಿರಲಿದೆ. ಟೀಮ್ ಇಂಡಿಯಾದ ಕ್ಯಾಪ್ಟನ್ಸಿಯಿಂದಲೂ ಕೆಳಕ್ಕೆ. ಮೋಸ್ಟ್ ಪ್ರಾಬಬ್ಲಿ ಟೀಮ್ ಇಂಡಿಯಾದ ಟಿ ಟ್ವೆಂಟಿ ಕ್ಯಾಪ್ಟನ್ಸಿಯಿಂದಲೂ ರೋಹಿತ್ ಶರ್ಮಾಗೆ ಕೊಕ್ ಸಿಗೋ ಸಾಧ್ಯತೆ ಹೆಚ್ಚಿದೆ. ಅಂದ್ರೆ ಮುಂದಿನ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ರೋಹಿತ್ ಶರ್ಮಾ ಟೀಮ್ ಇಂಡಿಯಾವನ್ನ ಲೀಡ್ ಮಾಡೋದು ಡೌಟ್. ಅಲ್ಲೂ ಅಷ್ಟೇ ಹಾರ್ದಿಕ್ ಪಾಂಡ್ಯರೇ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಆಗುವ ಸಾಧ್ಯತೆ ಇದೆ. ಯಾಕಂದ್ರೆ ಈಗ ಮುಂಬೈ ಇಂಡಿಯನ್ಸ್ನಲ್ಲಾಗಿರೋ ಬೆಳವಣಿಗೆಯಿಂದ ರೋಹಿತ್ ಮತ್ತು ಪಾಂಡ್ಯ ಕೆರಿಯರ್ಗೆ ಸ್ಟೇಜ್ ಸೆಟ್ ಆಗಿದೆ. ಇದು I P L ಅಲ್ಲಿ ಟೀಮ್ ಇಂಡಿಯಾವನ್ನ ರೆಪ್ರೆಸೆಂಟ್ ಮಾಡೋದು, I P L ನಲ್ಲಾಗಿರೋ development Indian team ಕ್ಯಾಪ್ಟನ್ಸಿಗೆ ಹೇಗೆ ಎಫೆಕ್ಟ್ ಆಗುತ್ತೆ ಅಂತ ನಿಮಗೂ ಅನ್ಸ್ಬಹುದು. ಆದ್ರೆ ಮುಂದಿನ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೂ ಮುನ್ನ I P L ನಡೆಯುತ್ತೆ. ಅಲ್ಲಿ ಕ್ಯಾಪ್ಟನ್ ಆಗಿ ಪಾಂಡ್ಯ ಕ್ಲಿಕ್ ಆದ್ರು ಅಂದ್ರೆ, ಟೂರ್ನಿ ಗೆದ್ರು ಅಂದ್ರೆ, ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲೂ ಹಾರ್ದಿಕ್ ಪಾಂಡ್ಯ ಟೀಮ್ ಇಂಡಿಯಾವನ್ನ ಲೀಡ್ ಮಾಡೋದು ಆಲ್ಮೋಸ್ಟ್ ಗ್ಯಾರಂಟಿ. ಇದರ ಜೊತೆಗೆ Rohit Sharma T twenty world ಕಪ್ನಲ್ಲಿ ಆಡಿಯೇ ಆಡ್ತಾರೆ ಅನ್ನೋದು ಕೂಡ ಇನ್ನೂ ಗ್ಯಾರಂಟಿ ಇಲ್ಲ. ಹೀಗಾಗಿ ರೋಹಿತ್ ಒನ್ ಡೇ ಮತ್ತು ಟೆಸ್ಟ್ ಟೀಮ್ನ ಕ್ಯಾಪ್ಟನ್ ಆಗಿ ಮುಂದುವರಿಬಹುದು. ಟಿ ಟ್ವೆಂಟಿ ಕ್ಯಾಪ್ಟನ್ಸಿಯಿಂದ ಮುಂದಿನ ದಿನಗಳಲ್ಲಿ ಹಿಂದೆ ಸರಿದ್ರು ಆಶ್ಚರ್ಯ ಇಲ್ಲ. ಇದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಅಫ್ಘಾನಿಸ್ತಾನ ವಿರುದ್ಧ ಟೀಮ್ ಇಂಡಿಯಾ ಮೂರು ಪಂದ್ಯಗಳ ಟಿ ಟ್ವೆಂಟಿ ಸೀರೀಸ್ ಅನ್ನ ಆಡ್ತಾ ಇದೆ. ಇಲ್ಲೂ ಕೂಡ ಅಷ್ಟೇ ರೋಹಿತ್ ಶರ್ಮಾ ಟೀಮ್ ಇಂಡಿಯಾವನ್ನ ಮುನ್ನಡೆಸ್ತಾ ಇಲ್ಲ. ಇಲ್ಲೂ ಕೂಡ ಹಾರ್ದಿಕ್ ಪಾಂಡ್ಯರೇ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಆಗುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಎಲ್ಲಾ ರೀತಿಯಲ್ಲೂ ಈಗ ಸ್ಟೇಜ್ ಸೆಟ್ ಆಗ್ತಾ ಇದೆ. ಅಂತೂ ಮುಂಬೈ ಇಂಡಿಯನ್ಸ್ನಲ್ಲಾಗಿರುವ ಈ ಡೆವಲಪ್ಮೆಂಟ್ನಿಂದ ಈಗಾಗಲೇ ರೋಹಿತ್ ಶರ್ಮಾಗೆ ತಮ್ಮ ಟಿ ಟ್ವೆಂಟಿ ಭವಿಷ್ಯದ ಬಗ್ಗೆ ಅಂತೂ ಹಿಂಟ್ ಸಿಕ್ಕಿರುತ್ತೆ. ನಿಮ್ ಪ್ರಕಾರ ರೋಹಿತ್ ಶರ್ಮಾ ಬದಲು ಹಾರ್ದಿಕ್ ಪಾಂಡ್ಯರನ್ನ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಮಾಡಿರೋದು ರೈಟ್ ಡಿಸಿಷನ್ ಅಂದ್ರೆ ಭವಿಷ್ಯದ ದೃಷ್ಟಿಯಿಂದ? ಹಾಗೆಯೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಟೀಮ್ ಇಂಡಿಯಾವನ್ನ ಯಾರು ಲೀಡ್ ಮಾಡಬೇಕು, ರೋಹಿತ್ ಶರ್ಮಾ ಆರ್ ಹಾರ್ದಿಕ್ ಪಾಂಡ್ಯ? ಕಾಮೆಂಟ್ಸ್ ಮಾಡಿ, Suddiyaana ಫಾಲೋ ಮಾಡಿ. ನಮಸ್ಕಾರ.